ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವ ಮಕ್ಕಳೇ, ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ದೇವರು ನಮಗೆ ವಿಶೇಷವಾದ ಆನಂದವನ್ನು ದಯಪಾಲಿಸಿದ್ದಾರೆ, ಈ ವಿಷಯದ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ನೆಹೆಮೀಯನ ಕಾಲದಲ್ಲಿ ಅವರು 11 ಅಧ್ಯಾಯಗಳಲ್ಲೂ ಹೋರಾಟ ನಡೆಸಿದ್ರು. ಆದರೆ ಇನ್ನು ಮುಂದಿನ ಅಧ್ಯಾಯಗಳಲ್ಲಿ ದೇವರು ಅವರಿಗೆ ಯಾವ ರೀತಿ ಆನಂದ ಕೊಟ್ಟರು ಎಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಕರ್ತನ ಖಂಡಿತವಾಗಿ ಈ ಪ್ರಸಂಗದ ಮೂಲಕ, ವಾಕ್ಯದ ಮೂಲಕ ನಿಮ್ಮನ್ನು ಸಂತೋಷಪಡಿಸುವವರಾಗಿದ್ದಾರೆ. ಈ ದಿನ ನಾನು ನಿಮ್ಮೊಂದಿಗೆ ಮಾತನಾಡುವಂಥ ವಿಷಯ, ದೇವರು ನಮಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡಿದ್ದಾರೆ. ಈ ವಿಷಯದ ಕುರಿತು ನಿಮ್ಮೊಂದಿಗೆ ನಾನು ಮಾತನಾಡೋಕ್ಕೆ ಇಷ್ಟಪಡ್ತೇನೆ. ಈ ಭಾಗದಲ್ಲಿ ನಾವು ನೋಡಬೇಕಾದ್ರೆ ಇದಕ್ಕಿಂತ ಮುಂಚೆ 11 ಅಧ್ಯಾಯ ಇದೆ. ನೆಹೆಮೀಯನಿಗೆ ದೇವರು ಯೆರೂಸಲೇಮಿನ ಗೋಡೆ ಕಟ್ಟಕ್ಕೆ ಹೇಳಿದ್ರು. ಅವನ ಜೊತೆ ಎಷ್ಟೋ ಜನ ಬಂದಿದ್ರು. ಹೀಗಾಗಿ ಯೆರೂಸಲೇಮಿನ ಗೋಡೆ ಕಟ್ಟಲಿಕ್ಕೆ ಅವನಿಗೆ ಒಂದು ಕೆಲಸ ಕೊಡಲಾಗಿತ್ತು. ಹೀಗಾಗಿ ಅವನು ಗೋಡೆ ಕಟ್ಟಬೇಕಾದ್ರೆ ಅನೇಕ ವೈರಿಗಳು, ಅನೇಕ ಕಷ್ಟಗಳು, ಅನೇಕ ನಿಂದೆಗಳು, ಅನೇಕ ಸವಾಲುಗಳನ್ನು ಅವನು ಅನುಭವಿಸ್ಬೇಕಾಗಿತ್ತು. ಅವನ ಜೊತೆ ಎಷ್ಟೋ ಜನ ಕಷ್ಟಗಳ, ನಿಂದೆಗಳನ್ನು ಅನುಭವಿಸ್ಬೇಕಾಗಿತ್ತು. ಬಟ್ ಆದರೆ ಅದೆಲ್ಲ ಆದಮೇಲೆ 12ನೇ ಅಧ್ಯಾಯ 43ನೇ ವಚನದಲ್ಲಿ ದೇವರು ನಮಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡಿದ್ದಾರೆ ಎಂಬುದಾಗಿ ಅವನು ಸಾಕ್ಷಿ ಹೇಳ್ತಾನೆ. ಕುಟುಂಬದಲ್ಲಿ ಮಾಡಿದ್ರು ಮಾತ್ರವಲ್ಲದೆ ಅದು ಯೆರೂಸಲೇಮಿನಲ್ಲಿ ಇರುವಂಥ ಜನರಿಗೂ ಮತ್ತೆ ಬಹು ದೂರದವರೆಗೂ ದೇವರು ಅವರಿಗೆ ಕೊಟ್ಟಂಥ ಸಂತೋಷ, ಹರ್ಷಧ್ವನಿ ಕೇಳಿಸ್ತು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ಕಟ್ಟೋದು ಏನು ತೋರಿಸ್ತಾರೆ ಗೊತ್ತಾ? ನಮ್ಮ ಆತ್ಮಿಕ ಜೀವಿತ ಕಟ್ಟೋದು. ಯಾಕಂದ್ರೆ ಎಲ್ಲ ಆತ್ಮಗಳ ದೇವರು, ಆತ್ಮ ದೇವರ ಬಳಿಗೆ ಹೋಗೇ ಹೋಗುತ್ತೆ. ಹಾಗಾದ್ರೆ ಆತ್ಮದ ಕುರಿತು ದೇವರ ಮಕ್ಕಳು ಐಶ್ವರ್ಯವುಳ್ಳವರಾಗಿರ್ಬೇಕು. ಆ ಆತ್ಮೀಯ ಜೀವಿತವನ್ನ ಕಟ್ಟೋದಕ್ಕೆ ಅಸ್ತಿವಾರ ಯಾರು ಗೊತ್ತಾ? ಯೇಸು ಕ್ರಿಸ್ತನು. ಆ ಯೇಸು ಕ್ರಿಸ್ತನ ಮೇಲೆ ಮಾತ್ರವೇ ನಮ್ಮ ಆತ್ಮಿಕ ಜೀವಮಾನ ಕಟ್ಟಕ್ಕಾಗೋದು. ಯಾರ ಮೇಲೂ ಅಲ್ಲ, ಯಾವುದೇ ಅಭಿಮಾನಿಗಳ ಮೇಲೂ ಅಲ್ಲ, ಯಾವುದೇ ಭಕ್ತರ ಮೇಲೂ ಅಲ್ಲ. ಆದರೆ ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮ ಪಾಪಗಳಿಗಾಗಿ ಶಿಲುಬೆ ಮೇಲೆ ಸತ್ತು ಸಮಾಧಿಯಲ್ಲಿಡಲ್ಪಟ್ಟು ಮೂರನೇ ದಿನ ಎದ್ದು ಬಂದ ಆತನಾದ ನಿತ್ಯ ಜೀವವನ್ನು ಕೊಡುವಂಥ ಯೇಸು ಕ್ರಿಸ್ತನ ಮೇಲೆ ಮಾತ್ರವೇ ನಮ್ಮ ಒಂದು ಜೀವಿತ ಕಟ್ಟಲ್ಪಡಬೇಕೆಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಅದು ಕಟ್ಟುವಾಗ ಸಾಧಾರಣವಾಗಿ ನಮ್ಮೆಲ್ಲರಿಗೂ ಕಷ್ಟಗಳಿರುತ್ತೆ, ನಿಂದೆ ಇರ್ತದೆ, ಅಪಮಾನ ಇರ್ತದೆ, ಹಿಂಸೆ ಇರ್ತದೆ. ಆದರೆ ಕಡೆಯವರೆಗೂ ಯಾರು ಅದನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾರೋ ಅವರಿಗೆ ವಿಶೇಷವಾದ ಆನಂದ ದೇವರು ಕೊಟ್ಟೇ ಕೊಡ್ತಾರೆ. ಆಮೇನ್. ಒಂದು ವೇಳೆ ಈಗ ನಿನಗೆ ಕಷ್ಟ ಇರ್ಬೋದು, ಒಂದು ವೇಳೆ ಈಗ ನಿನಗೆ ತೊಂದರೆ ಇರ್ಬೋದು, ನೀ ಚರ್ಚಿಗೆ ಬರ್ತಾ ಇರೋದ್ರಿಂದ, ನೀ ದೀಕ್ಷಾ ಸ್ನಾನ ತೆಗೆದುಕೊಂಡಿರೋದ್ರಿಂದ, ನೀನು ಯೇಸುವನ್ನು ಹಿಂಬಾಲಿಸ್ತಾ ಇರೋದ್ರಿಂದ, ನೀನು ಯೇಸುವಿಗಾಗಿ ಜೀವಿಸ್ತಾ ಇರೋದ್ರಿಂದ, ಏನೇ ಆಗಲಿ ಬಿಡು, ನಾನು ಯೇಸಪ್ಪ ಬಿಡಲ್ಲ, ಬದುಕಿದ್ರು ಸರಿನೇ ಸತ್ರು ಸರಿನೇ, ಅವ್ರನ್ನ ಬಿಡೋದಿಲ್ಲ ಎಂಬುದಾಗಿ ನೀನು ತೀರ್ಮಾನ ತೆಗೆದುಕೊಂಡು ಆತನ ಹಿಂಬಾಲಿಸ್ತಾ ಇರುವಾಗ ಅನೇಕ ಕಷ್ಟಗಳಿರ್ತದೆ. ಕಟ್ಟೋದು ಅಂದರೆ ಕಷ್ಟನೇ, ಒಂದು ಮನೆ ಕಟ್ಟಬೇಕಂದ್ರೆ ಕಷ್ಟ. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ಆದರೆ ಮನೆ ಕಟ್ತಾನೇ ಇರ್ತೀರಾ? ಇಲ್ಲ, ಒಂದಲ್ಲ ಒಂದು ದಿನ ಮನೆ ಕಟ್ಟಿ ಮುಗಿಸ್ತೀರಾ, ಆವಾಗ ವಿಶೇಷವಾದ ಆನಂದ. ಅದೇ ಥರ ಪ್ರಿಯ ದೇವರ ಮಕ್ಕಳೇ, ನಿಮ್ಮೊಬ್ಬೊಬ್ಬರ ಜೀವಮಾನದಲ್ಲೂ ಅಷ್ಟೇ, ನೀವು ಕಟ್ತಾ ಇದ್ದೀರಾ, you are building. ನೀವು ನಿಮ್ಮ ಜೀವಿತವನ್ನು ಯೇಸುವಿನ ಮೇಲೆ ಕಟ್ತಾ ಇದ್ದೀರಾ. ಯಾವ ರೀತಿ ಪ್ರಾರ್ಥನೆ, ಆರಾಧನೆ, ಉಪವಾಸ ಮಾತ್ರವಲ್ಲದೆ ಈ ಪ್ರಾರ್ಥನೆಗೆ ಕೆಲವರೆಲ್ಲ ಬರ್ತಾ ಇದ್ದೀರಾ. ಮಾತ್ರವಲ್ಲದೆ ಯೇಸುಸ್ವಾಮಿ ನೀವು ನಂಬಿದ್ರಿಂದ ಮನೆಗಳಲ್ಲಿ ಸಂಕಟ, ಹಿಂಸೆ, ನಿಮಗೆ ನೋವು, ದುಃಖ ಇದೆಲ್ಲ ಇದ್ರು ಯಾವತ್ತೂ ಆ ರೀತಿ ಇರಲ್ಲ. ಒಂದಲ್ಲ ಒಂದು ದಿನ ದೇವರು ಏನು ಮಾಡ್ತಾರೆ, ನಿಮಗೆ ನೆಹೆಮೀಯನ ಗುಂಪಿಗೆ ಕೊಟ್ಟ ಹಾಗೆ ದೇವರು ವಿಶೇಷವಾದ ಆನಂದವನ್ನ ದೇವರು ನನಗೆ ನಿನಗೆ ಕೊಡೋರಾಗಿದ್ದಾರೆ. ಸರಿ, ಹಾಗಾದ್ರೆ ನನಗೆ ನಿನಗೆ ಆನಂದ ಹೇಗೆ ಉಂಟಾಗ್ತದೆ ಅದನ್ನ ನಾವು ನೋಡಕ್ ಹೋಗ್ತೀವಿ. ಇಂಗ್ಲಿಷ್ನಲ್ಲಿ ಹ್ಯಾಪಿನೆಸ್ ಅಥವಾ ಹ್ಯಾಪಿ ಅಂತ ಹೇಳ್ತಾರೆ, ಮತ್ತೆ ಇನ್ನೊಂದು ಅದಕ್ಕೆ ಸಂತೋಷ ಅಂತ ಹೇಳ್ತಾರೆ, ಮತ್ತೆ ಆನಂದಕ್ಕೆ ಜಾಯ್ ಅಂತ ಹೇಳ್ತಾರೆ. ಬಟ್ ಈ ಎರಡು ಪದಗಳನ್ನ ಬೈಬಲ್ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಜಾಯ್ ಅಂತ ಹೇಳ್ತಾರೆ. ತಿರ್ಗಾ ಹೇಳ್ತೀನಿ, ಹ್ಯಾಪಿನೆಸ್ ಅಂದ್ರೆ ಸಂತೋಷ, ಜಾಯ್ ಅಂದ್ರೆ ಆನಂದ. ಆದ್ರೆ ಬೈಬಲಲ್ಲಿ ಮಾತ್ರ ಸಂತೋಷ ಮತ್ತು ಆನಂದ ಈ ಎರಡನ್ನು ಏನ್ ಹೇಳ್ತಾರೆ ಗೊತ್ತಾ? ಹ್ಯಾಪಿನೆಸ್ ಅಂತ ಹೇಳೋದೇ ಇಲ್ಲ. ಬೈಬಲ್ನಲ್ಲಿ ಮಾತ್ರ ಇದನ್ನ ಜಾಯ್ ಅಂತ ಹೇಳ್ತಾರೆ. ಅದು ಯಾಕೆ ಅಂತ ಹೇಳ್ತೀನಿ, ಆದ್ರೆ ಇಲ್ಲಿಗೆ ಬರ್ತೀನಿ. ಹ್ಯಾಪಿ, ಲೋಕದ ಪ್ರಕಾರ ಹ್ಯಾಪಿ ಅಂದ್ರೆ ವರ್ಷಕ್ಕೆ ಒಂದೇ ಒಂದು ಸಾರಿ ಒಂದು ಡೇ ಬರ್ತದೆ. ಅದು ಯಾವ್ದಪ್ಪ? ಅದು ಯಾವ್ದಮ್ಮ? ಹ್ಯಾಪಿ ಬರ್ತ್ಡೇ ಅಲ್ವಾ? ಅದು ವರ್ಷಕ್ಕೆ ಒಂದೇ ಒಂದು ಸಾರಿ. ಆವತ್ತು ಮಕ್ಕಳೆಲ್ಲ ಹಲ್ ಬಿಡ್ತೀರಾ, ಅವತ್ತು ಮಕ್ಕಳೆಲ್ಲ ಸಂತೋಷವಾಗಿರ್ತೀರಾ, ಅವತ್ತು ಮಕ್ಕಳೆಲ್ಲ ಬೆಳಗಿಂದ ಸಾಯಂಕಾಲದವ್ರಿಗೆ ಅಪ್ಪ ಅಮ್ಮನಿಗೆ ಏನು ಹೇಳ್ತೀರಾ? ಬೈಬೇಡಿ ಅಂತ ಹೇಳ್ತೀರಾ. ಅಪ್ಪ ಅಮ್ಮ ಅವತ್ತು ಮಾತ್ರ ನಿಮಗೆ ಬೈಯೋದೇ ಇಲ್ಲ, ಸಾಧ್ಯವಾದಷ್ಟು ಸ್ಕೂಲಿಗೆ ಕಳಿಸೋದೇ ಇಲ್ಲ, ನಿಮ್ಮನ್ನ ಕಾಲೇಜಿಗೆ ಕಳಿಸೋದೇ ಇಲ್ಲ. ಅವತ್ತು ಹೊಸ ಬಟ್ಟೆ ಹಾಕೊಂಡು ಎಲ್ಲರೂ ಹಲ್ ಬಿಡ್ತಾನೆ ಇರ್ತೀರಾ, ಎಲ್ಲ ಮಕ್ಕಳಲ್ವಾ? ಅದು ಹ್ಯಾಪಿ ಬರ್ತ್ಡೇ ಮುಗಿದು ಮಾರನೇ ದಿನ ತಿರ್ಗಾ ನಿಮ್ಮ ಅಪ್ಪ ಅಮ್ಮ ಸ್ಟಾರ್ಟ್ ಮಾಡ್ತಾರೆ, ನೀನು ಅಷ್ಟೇ ನಿನ್ ಗಲಾಟೆ ಸ್ಟಾರ್ಟ್ ಮಾಡ್ತೀಯ. ಸೊ ಲೋಕದ ಪ್ರಕಾರ ಹ್ಯಾಪಿ ಎಂಬುದಾಗಿ ನಾವು ನೋಡುವಾಗ ಅದು ಹೊರಗಡೆಯಿಂದ ಒಳಗಡೆ. ಬಟ್ ಆದ್ರೆ ಸತ್ಯವೇದದ ಪ್ರಕಾರ ಹ್ಯಾಪಿ ಅಂತಂದ್ರೆ ಸಂತೋಷ ಮತ್ತೆ ಆನಂದ, ಅದು ಒಳಗಡೆಯಿಂದ ಹೊರಗಡೆ, ಅದೇ ಆನಂದ ಅನ್ನೋದು. ಸೊ ಎಲ್ಲರೂ ಗಮನ ಇಡಿ, ಎಲ್ಲೆಲ್ಲಿ ಬೈಬಲ್ನಲ್ಲಿ ನೀವು ಸಂತೋಷ ಆನಂದ ಅಂತ ಓದ್ತಿರೋ, ಬೈಬಲ್ನಲ್ಲಿ ಬಿಬ್ಲಿಕಲ್ ಭಾಷೆಯಲ್ಲಿ ಕೊಟ್ಟಿರೋದು ಅದು ಆನಂದ.
ಕೆಲವು ಸಲ ನೋಡಿ, ಹ್ಯಾಪಿ ಬರ್ತ್ಡೇ ಅಲ್ವಾ, ಹಂಗೇ ಹೋಗ್ರಿ, 20, 30, 40, 50ನೇ ಹ್ಯಾಪಿ ಬರ್ತ್ಡೇಗೆ ಕೆಲವ್ರು ನೋಡಿದ್ದೀರಾ, ಚಿಕ್ಕ ಮಕ್ಕಳು ಅಂದರೆ ಈ 2-3 ವಯಸ್ಸು ಹ್ಯಾಪಿ ಬರ್ತ್ಡೇಗೆ ಕುಡಿತಾ ಇರ್ತಾರೆ, ಕುಡಿತಾ 3 ವಯಸ್ಸು ಬರ್ತ್ಡೇ, ತಿರ್ಗಾ 1 ವಯಸ್ಸು ಮಗುಗೆ ಬರ್ತ್ಡೇಗಳು ಮಾಡ್ತಾರೆ ನೋಡಿ. ಆ ಮಗುಗೆ ಏನೂ ಗೊತ್ತಿಲ್ಲ, ಅವ್ರ ಹೆಸರಿನಲ್ಲಿ ಕೇಕ್ ತಿಂತಾ ಇರ್ತೀವಿ ನಾವೆಲ್ಲ, ಇಲ್ಲ ಆ ಮಗು ಹೆಸರಿನಲ್ಲಿ ಬಿರಿಯಾನಿ ತಿಂತಾ ಇರ್ತೀವಿ. 5, 10 ಆಯಿತು, 15 ಆಯಿತು, 20 ಓಕೆ, 20 ವಯಸ್ಸು ಮಕ್ಕಳು ಪರವಾಗಿಲ್ಲ, ಚೆನ್ನಾಗಿರ್ತಾರೆ, ಚೆನ್ನಾಗಿ ಆ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಬಂದಿರ್ತಾರೆ. ಬಟ್ ಆದರೆ ಬರ್ತಾ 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 40, 50ನೇ ಬರ್ತ್ಡೇಗೆ ನೀವು ನೋಡಿದ್ದೀರಾ, ಅವ್ರ ಮುಖ ಹೆಂಗಿರ್ತದೆ, ಪಪ್ಪಾಯಿ ಥರ ಇರ್ತದೆ, ಇಲ್ಲ ಹೋದರೆ ಕುಂಬಳಕಾಯಿ ಥರ ಇರ್ತದೆ. ಯಾಕೆ? Birthday is near to death day. ಅಯ್ಯಯ್ಯೋ, 50 ಕೇಳ್ತಾ ಇರ್ತಾರೆ, ಇವನು ಅನ್ಕೊಳ್ತಾ ಇರ್ತೀನಿ ನೀನು ಎಷ್ಟು ವರ್ಷನೋ, ಅವ್ರು ಕೇಳ್ತಾ ಇರ್ತಾರೆ ಎಷ್ಟು ವಯಸ್ಸು ಅಂತ. ಎಲ್ಲ ಗಮನ ಇಡ್ರಿ. ಸೊ ಲೋಕದಲ್ಲಿ ನಡೆಯುವಂಥ ಎಲ್ಲ ಸನ್ನಿವೇಶಗಳು ಹೊರಗಡೆಯಿಂದ ಒಳಗಡೆ, ಅಂದ್ರೆ ಹ್ಯಾಪಿ, I am happy, ಅದು ಲೋಕದವರು. ಬಟ್ ದೇವರ ಮಕ್ಕಳು ಅಂದ್ರೆ ಎಲ್ಲ ಚೆನ್ನಾಗಿದ್ರೆ ಹ್ಯಾಪಿ, ಬಟ್ ದೇವರ ಮಕ್ಕಳು ಚೆನ್ನಾಗಿಲ್ಲದೆ ಹೋದ್ರು ನಮಗೆ ನಿಮಗೆ ಜಾಯ್ ಇರುತ್ತೆ ಅಲ್ವಾ? ಜಾಯ್. ದಯವಿಟ್ಟು ಸ್ಪೆಲ್ಲಿಂಗ್ ಹೇಳ್ತೀರಾ ಮಕ್ಕಳೇ, ಹೆಣ್ಮಕ್ಳೇ ಗಂಡು ಮಕ್ಕಳೇ? ವಾ, 100ಕ್ಕೆ 100 ಭಯನೇ ಪಡಬೇಡಯ್ಯ. ಯಾವ ಟೀಚರ್ ಕೊಡದೆ ಹೋದ್ರೆ ನಮ್ಮ ಪಾಸ್ಟರ್ ಕೊಟ್ರು ಅಂತೇಳಿ. ಪಾಸ್ಟರು, ಟೀಚರು, ಡಾಕ್ಟರು, ಇದು ಮೂರು ಭಾಳ ಡೇಂಜರು. ಅಲ್ಲೆಲೂಯಾ. ಸೊ ಹೀಗಾಗಿ ಎಲ್ಲರೂ ಗಮನ ಇಡ್ರಿ. Joy, JOY. Okay, J ಅಂದ್ರೆ ಜೀಸಸ್, ಓ ಅಂದ್ರೆ ಅದರ್ಸ್, ವೈ ಅಂದ್ರೆ ಯು. ಜೀಸಸ್ನ ಮೊದಲಿಟ್ಟು ಮತ್ತೊಬ್ಬರನ್ನ ನೀ ಪ್ರೀತಿ ಮಾಡಿದ್ರೆ, ನಿನ್ನನ್ನ ಕಡೆಗಿಟ್ರೆ ನಿನಗೆ ಜಾಯ್ ಅಂತ ಬರುತ್ತೆ. ವಾ, ಎಲ್ಲರೂ ಕೈ ಚಪ್ಪಾಳೆ ತಟ್ಟಿ ಮಕ್ಕಳೇ, ವೆರಿ ಗುಡ್. ಹಾಗಾದ್ರೆ ನಿನಗೆ ಜಾಯ್ ಬರೋದು ಯೇಸು ಇದ್ರೆ ಮಾತ್ರವೇ. ಓಕೆ, ಸೊ ಇವತ್ತು ನಾನೇನ್ ಮಾಡ್ತೀನಿ ನಿಮಗೆ, ನನಗೆ ನಿನಗೆ ಆನಂದ ಉಂಟಾಗ್ಲಿಕ್ಕೆ 7 ಕಾರಣ ಇದೆ. ಆ 7 ಕಾರಣಗಳನ್ನ ಇವತ್ತು ನಾವು ನೋಡಕ್ ಹೋಗ್ತೀವಿ. 7 reasons why we get joy. Okay, ಇವತ್ತು ನನಗೆ ನಿನಗೆ ಆನಂದ ಬರೋದು 7 ಕಾರ್ಯಗಳಿಂದ ಎಂಬುದಾಗಿ ನಾವು ನೋಡ್ತೀವಿ. ಸರಿ, ಪಾಪ ಮಾಡಿದಂಥ ನಾನು ನೀನು ನರಕಕ್ಕೆ ಹೋಗಬೇಕು, ಪರಲೋಕಕ್ಕೆ ಹೋಗೋಕ್ಕಾಗಲ್ಲ. ಆದರೆ ಯೇಸು ಸ್ವಾಮಿ ಏನು ಮಾಡಿದ್ರು? ತನ್ನ ಸ್ವರಕ್ತವನ್ನು ನನಗಾಗಿ ಚೆಲ್ಲಿ, ನಿನಗಾಗಿ ಚೆಲ್ಲಿ, ನನ್ನನ್ನ ನಿನ್ನನ್ನ ಇನ್ಮೇಲೆ ಪಾಪಿ ಅಲ್ಲ, ನೀವೆಲ್ಲರೂ ನೀತಿವಂತರು ಅಂತಂದ್ರು. ಆಮೇಲೆ ನಾವೆಲ್ಲರೂ ನರಕಕ್ಕೆ ಹೋಗ್ಬೇಕು. ಆದರೆ ದೇವ್ರು ಏನು ಮಾಡಿದ್ದಾರೆ? ನಾವು ನರಕಕ್ಕೆ ಹೋಗಲ್ಲ ಅಂದ್ರು. ನಿನ್ನ ನೀತಿಗರಿಸ್ಬಿಟ್ಟಿದ್ದಾನಪ್ಪ ನನ್ನ ರಕ್ತದ ಮೂಲಕವಾಗಿ.
ಆ ನೀತಿಯಲ್ಲಿ ನಾನು ಇರಬೇಕು. ಒಂದು ವೇಳೆ ಆ ನೀತಿ ನಿನಗಿಲ್ಲದೆ ಹೋದರೆ ಇವತ್ತೇ ಯೇಸುವೆ ನಾನು ಪಾಪಿ ಅಂತ ಒಪ್ಕೊಳ್ಳಿ, ನಾನು ಪಾಪಕ್ಕಾಗಿ ಪಶ್ಚಾತ್ತಾಪ ಪಡ್ತೀನಿ ಅಂತೇಳಿ. ಖಂಡಿತವಾಗಿ ನನ್ನ ನಿನ್ನ ಪಾಪಗಳನ್ನು ಕ್ಷಮಿಸಿದ ಮೇಲೆ ನಾನು ನೀನು ನೀತಿವಂತರಾಗ್ತೀವಿ. ಆದರೆ ಮೂರನೇ ನೀತಿ ಇದೆ. ಆ ಮೂರನೇ ನೀತಿ ಯಾವುದು ಅಂದರೆ, ಥರ್ಡ್ ರೈಚಸ್ನೆಸ್ ಯಾವುದು ಅಂತಂದರೆ ದೇವರ ವಾಕ್ಯ. ಇವಾಗ ಬೈಬಲ್ ಎತ್ತಿದ್ರಲ್ಲ ಎಲ್ಲರೂ, ಈ ವಾಕ್ಯದಲ್ಲಿರುವಂಥ ಆಜ್ಞೆಗಳು, ಈ ನೀತಿ ಪ್ರಕಾರ ನಾನು ನೀನು ನಡೆಯುವುದಕ್ಕೆ ಪ್ರಯಾಸ ಪಡಬೇಕು. ನಾನು ನೀನು ಪ್ರಯತ್ನ ಮಾಡಬೇಕು. ನಾನು ನೀನು ಪ್ರಯಾಸಪಟ್ಟು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಮಕ್ಕಳೇ, ನಾನು ನಂಬ್ತೀನಿ ಈ ಪ್ರಸಂಗದ ಮೂಲಕವಾಗಿ ದೇವರು ನಿಮಗೆ ಪವಿತ್ರಾತ್ಮನಲ್ಲಿ ಆನಂದ, ಉಲ್ಲಾಸ, ಸಂತೋಷವನ್ನು ಕೊಟ್ಟಿದ್ದಾರೆ ಎಂಬುದಾಗಿ. ಹೀಗಾಗಿ ಒಂದು ವೇಳೆ ದುಃಖದಲ್ಲಿರೋದಾದರೆ, ನನಗೆ ಗೊತ್ತಿಲ್ಲ ಯಾವ ವಿಷಯದಲ್ಲಿ ನೀವು ಇವತ್ತು ದುಃಖದಲ್ಲಿದ್ದೀರಾ, ಕುಟುಂಬ ವಿಷಯದಲ್ಲಿರ್ಬೋದು, ಕೆಲಸದ ವಿಷಯದಲ್ಲಿರ್ಬೋದು, ವಿದ್ಯಾಭ್ಯಾಸದ ವಿಷಯದಲ್ಲಿರ್ಬೋದು, ಅಥವಾ ಮುಂದಿನ ಗುರಿಯ ವಿಷಯದಲ್ಲಿರ್ಬೋದು. ಭಯಪಡಬೇಡಿ, ನಿರಾಸರಾಗಬೇಡ್ರಿ. ಯೇಸು ಸ್ವಾಮಿ ಖಂಡಿತವಾಗಿ ನಿಮಗೆ ವಿಶೇಷವಾದ ಆನಂದವನ್ನು ದಯಪಾಲಿಸುವರಾಗಿದ್ದಾರೆ. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದವರೇ, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಯಾರ್ಯಾರು ಈ ಒಂದು ವಾಕ್ಯವನ್ನು ವೀಕ್ಷಿಸಿದ್ರೋ ಅವರಿಗೆ ನಂಬಿಕೆಯನ್ನು ನೀನು ಹೆಚ್ಚಿಸಿದ್ಯಪ್ಪ. ಅವರಿಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡು ಸ್ವಾಮಿ. ಎಲ್ಲೆಲ್ಲಿ ದುಃಖ ಪೀಡಿತರಾಗಿದ್ರೋ ಅಲ್ಲೆಲ್ಲ ದುಃಖ ಹೋಗಿ ಅವರಿಗೆ ಸಂತೋಷವನ್ನು ನೀನು ಉಂಟು ಮಾಡಪ್ಪ. ಒಂದು ವೇಳೆ ಕಾಯಿಲೆಯಲ್ಲಿಯೋ, ವೇದನೆಯಲ್ಲಿಯೋ, ಅಥವಾ ಸಾಲದಲ್ಲಿಯೋ, ಅಥವಾ ಆಸ್ಪತ್ರೆಯಲ್ಲಿಯೋ ಯಾರಾದರೂ ಈ ಸಂದರ್ಭದಲ್ಲಿ ಈ ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದಾರೋ, ದುಃಖ ಅವರಿಂದ ತೊಲಗಿಸಿ ಆನಂದವನ್ನು ಉಂಟು ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಮಾತ್ರವಲ್ಲದೆ ನಿಮ್ಮಲ್ಲಿ ಸ್ವರ್ಗದ ಆನಂದ ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಆತ್ಮ ತುಂಬಿತು.